ಹಾಯ್ ಹಲೋ ನಮಸ್ಕಾರ, ಜಾನು ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಎಣ್ಗಾಯಿ ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ಸಂಜೆ ಒಂದು ಫೋರ್ ತರ್ಟಿ ಏನೋ ಆಗಿದೆ ನೋಡಿ. ಈ ಥರ ಸಣ್ಣ ಸಣ್ಣವು ಎಣ್ಗಾಯಿಗೆ ಈ ಥರ ಸಣ್ಣ ಸಣ್ಣದಾಗಿ ನಾಲ್ಕು ಭಾಗ ಮಾಡಬೇಕು. ಒಂದು ಎರಡು ಎರಡು ಭಾಗ ಮಾಡಿದ್ದೀನಿ, ಈ ಕಡೆ ಮೂರು ಭಾಗ ಮಾಡಿದ್ದೀನಿ. ಏನಕ್ಕಪ್ಪ ಈ ಥರ ಭಾಗ ಮಾಡೋದು ಅಂದರೆ, ಒಳಗೆಲ್ಲ ಖಾರ, ಉಪ್ಪು, ಹುಳಿ, ಖಾರ ಎಲ್ಲ ಹಿಡಿಬೇಕು. ಖಾರ ರುಬ್ಬಿಟ್ಕೊಂಡಿದ್ದೀನಿ ನೋಡಿರಿ. ಇಷ್ಟು ಒಂದು ಎಷ್ಟಿದ್ದಾವೆ, ಒಂದು ಏಳೆಂಟು ಈ ಥರ ಮುಳುಗಾಯಿ ತೊಗೊಂಡು ಕಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಪ್ಪಗಾಗತ್ತೆ ಅನ್ನೋದು ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಟ್ ಮಾಡಿ ಹಾಕ್ಕೋಬೇಕು, ಆವಾಗ ಕಪ್ಪಗಾಗಲ್ಲ. ನೋಡಿ ಚೆನ್ನಾಗಿದೆ, ಒಳಗೆಲ್ಲ ಏನೂ ಆಗಿಲ್ಲ, ಚೆನ್ನಾಗಿದೆ, ಕಪ್ಪಗಾಗಿಲ್ಲ ಏನಿಲ್ಲ, ಚೆನ್ನಾಗಿದೆ. ಇದಕ್ಕೆ ಮತ್ತು ಖಾರ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಏನನ್ ಏನು ಹಾಕಿದ್ದೀನಿ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಟೊಮೊಟೊ ಹಣ್ಣು ಒಂದು ಮೂರು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಧನಿಯಾ ಪುಡಿ ಹಾಕಿದ್ದೀನಿ. ಸ್ವಲ್ಪ ಇಷ್ಟೇ ಇಷ್ಟು ಏನಂದರೆ ಇದು ಕಡಲೆ ಕ ಎಂತ ಕಡಲೆ ಕಡಲೆ ಹುರ್ಗಡ್ಲೆ ಬರುತ್ತಲ್ಲ, ಅದಿಷ್ಟೇ ಇಷ್ಟೇ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಏನಕ್ಕಪ್ಪ ಹಾಕೊಳ್ಳೋದು ಅಂದರೆ ತಿಕ್ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೇನು ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಆಯಿತು. ಆಮೇಲೆ ಸ್ವಲ್ಪ ಇದು ಚಕ್ಕೆ ಲವಂಗ ಹಾಕಿದ್ದೀನಿ. ಮಸಾಲೆ ನೀವು ಚಿಕನ್ನಿಗೆ ಯಾವ ಥರ ರುಬ್ಕೊಳ್ತೀರೋ ಆ ಥರ ರುಬ್ಕೊಂಡಿದ್ದೀನಿ. ಫುಲ್ಲು ಸ್ಮೂತಾಗಿ ರುಬ್ಬಿದ್ದೀನಿ ನಾನು. ನೋಡೋಣ ಹೆಂಗೆ ಮಾಡೋದು ಅಂತ ತೋರ್ ಒಂದು ವಿಷಲ್ ಹೊಡೆಸ್ತೀನಿ. ಎಳೆ ಮುಳುಗಾಯಿ ಅವು. ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಗಾಯಿ ಅಂದ್ರೇನೆಯ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು. ಇದು ಎಣ್ಣೆ ಕಾಯಲಿ, ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಮಸಾಲೆ ಎಲ್ಲ ತುಂಬಿ ಹಾಕ್ತೀನಿ. ಇದು ಎಣ್ಣೆ ಕಾಯಲಿ ನೋಡಿ. ಈ ಥರ ಮುಳುಗಾಯಿಗೆ ಮುಳುಗಾಯಿ ಒಳಗೆ ಖಾರ ಎಲ್ಲ ತುಂಬಿ ಎಣ್ಣೆಗೆ ಹಾಕಿದ್ದೀನಿ. ಎಣ್ಣೆ ಇಷ್ಟಿದ್ರೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಷ್ಟಾಗಿದೆ, ಇನ್ನೂ ಇಷ್ಟು ಖಾರ ಉಳಿದಿದೆ, ಇದನ್ನೇ ಅದರೊಳಗೆ ಹಾಕ್ತೀನಿ ಕುಕ್ಕರೊಳಗೆ. ಇದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಸ್ವಲ್ಪ ತಗೊಳ್ಳಿ, ಯಾಕಂದರೆ ಚಪಾತಿಗಲ್ವ ಸ್ವಲ್ಪ ಗಟ್ಟಿಗಿದ್ರೇ ಟೇಸ್ಟಿಯಾಗಿರುತ್ತೆ. ನೋಡಿ ಇಷ್ಟು ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿದೆ ಇದು. ಕುದ್ರೆ ಬೆಂದರೆ ಮುಳುಗಾಯಿ ಎಲ್ಲ ಬೇಯತ್ತಲ್ವ, ಆವಾಗ ನೀರೆಲ್ಲ ಹೀರ್ಕೊಂಡು ಗಟ್ಟಿಗಾಗತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದನ್ನು ಒಂದೇ ಒಂದು ವಿಷಲ್ ಕೂಗಿಸ್ತೀನಿ.
ಫೈನಲಿ ಈ ಥರ ಆಗಿದೆ ಎಣ್ಗಾಯಿ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇಲ್ಲಿ ಕನ್ಸಿಸ್ಟೆನ್ಸಿ ನೋಡಿ, ಎಷ್ಟು ನೀರು ಹಾಕಿದೆ, ಎಷ್ಟು ಗಟ್ಟಿಗಾಗಿದೆ. ಅದಕ್ಕೆ ಹೇಳೋದು ಸ್ವಲ್ಪ ಕಡಲೆ ಹಾಕಬೇಕು ರುಬ್ಬೇಕಾರೆ, ಮಸಾಲೆ ಐಟಮ್ಸ್ ಎಲ್ಲ ಹಾಕಬೇಕು ಅಂತ ಹೇಳೋದು. ಇದು ಸ್ವಲ್ಪ ನನಗೆ ಗಟ್ಟಿನೇ ಅನ್ನಿಸ್ತು, ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ. ನೀರು ಹಾಕಿ ಬೇಯಿಸ್ಕೊಳ್ತೀನಿ. ಈ ಕಡೆ ಹಂಚಿಟ್ಟು. ಇವತ್ತಿನ ವಿಡಿಯೋ ಇಷ್ಟೇ. ಒಂದು ಇಪ್ಪತ್ತರಿಂದ ಮೂವತ್ತು ಚಪಾತಿ ಮಾಡಿದ್ದೆ, ನಮ್ಮ ಮನೆಯವ್ರಿಗೆಲ್ಲರಿಗೂ ಆಗುತ್ತೆ. ಇನ್ನೂ ಸ್ವಲ್ಪ ಉಳಿದಿತ್ತು. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. Thank you for the watching my video.